ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯದ ನಗರಸಭೆ ಧರಣಪ್ಪ ಸಭಾಂಗಣದಲ್ಲಿ ನಡೆದಂತಹ ಕುಂದುಕೊರತೆಗಳ ಮಹಾಸಭೆಯಲ್ಲಿ ಮಂಡ್ಯ ನಗರಸಭೆಯ ಎಲ್ಲ ಪದಾಧಿಕಾರಿಗಳು, ನಗರಸಭಾ ಸದಸ್ಯರು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. ಇನ್ನು ಮಂಡ್ಯ ನಗರದಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಯಿತು. ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಎಚ್.ಎಸ್. ಮಂಜೂರವರ ನೇತೃತ್ವದಲ್ಲಿ ಮಾತನಾಡಿದ ಅವರು, ನಗರದಲ್ಲಿ ಆಗುವಂತಹ ಸಮಸ್ಯೆಗಳ ಬಗ್ಗೆ ಸಂಪೂರ್ಣವಾಗಿ ಚರ್ಚಿಸಲಾಯಿತು. ಇನ್ನು ಮಂಡ್ಯ ನಗರಸಭಾ ಅಧ್ಯಕ್ಷರಾದಂಥ ಎಂ.ವಿ. ಪ್ರಕಾಶ್ ಹಾಗೂ ಉಪಾಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದಂಥ ಈ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಇನ್ನು ಕುಡಿಯುವ ನೀರು, ನಗರದ ರಸ್ತೆಗಳು, ಚರಂಡಿ, ಒಳಚರಂಡಿಗಳ ವ್ಯವಸ್ಥೆ ಹಾಗೂ ತೆರಿಗೆ ಇನ್ನಿತರ ಎಲ್ಲ ವ್ಯವಸ್ಥೆಗಳ ಬಗ್ಗೆ ನೂತನ ನಗರಸಭೆ ಆಯುಕ್ತರಾಗಿರ್ತಕ್ಕಂಥ ಪಂಪಾಶ್ರೀರವರ ನೇತೃತ್ವದಲ್ಲಿ ಸಹ ನಡೆದಂಥ ಈ ಸಭೆ ಯಶಸ್ವಿಯಾಯಿತು. ಇನ್ನು ಮಂಡ್ಯ ನಗರಸಭೆ ಸದಸ್ಯರುಗಳು ಸರ್ವಾನುಮತದಿಂದ ನಗರಸಭೆಯಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಮಾಹಿತಿಯನ್ನು ಕಲೆ ಹಾಕಲಾಯಿತು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ನೋಡ್ಕೊಂಡು ಬರೋಣ ವೀಕ್ಷಕರೇ.
ಉದಯಗಿರಿನಲ್ಲಿ ಲೈನ್ ತಗೊಂಡ್ಬಿಟ್ಟು ಈಗ ಮೈನ್ ಲೈನ್ ತಗೊಳ್ಳುವಂಥದ್ದು, ಇಂಥದ್ದು ಪ್ರಮುಖ ಲೈನ್ಗಳು ತಗೊಂಡಿದೀವಿ ಸರ್. ಅದನ್ನ 30 ಕೋಟಿ ಸರ್ಕಾರದಿಂದನೇ ಅನುಮೋದನೆ ಆಗಿದೆ. ಅದು 30 ಕೋಟಿ KDFC ಇಂದಾನೆ ಟೆಂಡರ್ ಕರೆಯುವಂಥದ್ದು ಸರ್.
ಯಾಕೆ 30 ಕೋಟಿ?
ಹೇಳ್ತೀನಿ ಸರ್. ಒಂದು ಎತ್ತಕಳ್ಳಿ STP ಮತ್ತೆ ಚೀಫ್ ಇದು ಮತ್ತೆ ಚಿಕ್ಕೇಗೌಡ ದೊಡ್ಡದು STP upgradation ಮಾಡುವಂತದ್ದು ಸರ್. ಇನ್ನೊಂದು ಇದು ಯಾವುದು ವೀರಗಲ್ಲಪ್ಪ ಸ್ವಾಮಿ ದೇವಸ್ಥಾನದ ಹತ್ರದಿಂದ ಮೈನ್ ಲೈನ್ ಚೇಂಜ್ ಮಾಡುವಂತದ್ದು ಸರ್. ಮತ್ತೆ ಚಾಮುಂಡೇಶ್ವರಿ ನಗರ, ಸಾರಿ, ನಗರ ಮೈನ್ ರೋಡ್ ಇದೆ.
ಮಾಡೋದ್ ಬೇಡ, ನೆಕ್ಸ್ಟ್ ಕಾಮಗಾರಿ ಆದ್ಮೇಲೆ ನಾವು UGD ಎಲ್ಲ ಆದ್ಮೇಲೆ ಮಾಡೋಣ ಅಂತ ಹೇಳ್ಬೇಕು ನೀವು. ನಿಮಗೆ ಗೊತ್ತಿರೋದು AEE ಆಗಿ ಈ ಒಂದು ಕಾರ್ಯನೂ ನಿಮಗೆ ಗೊತ್ತಿದೆ. ಈಗ ಏನ್ ಕೆಲಸ ಆಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಏನ್ ಕೆಲಸ?
ರವಿ ಸರ್ ಕೇಳಿದ್ದೀನಿ ಸರ್, ಕೇಳಿ ರೋಡ್ ಮಾಡಬಾರ್ದು ಅಂತ ಒಂದು ಸರ್. ನಂತರ ನಾಗೇಶ್ ಸರ್ ಹೇಳಿದ್ದೀನಿ ಸರ್, ಅವ್ರ ಹತ್ರ ಮಾತಾಡಿದ್ದೀನಿ ಸರ್. ಇಂತಿಂತ ಕಾಮಗಾರಿಗಳು ತಗೊಳ್ತಿದೀವಿ, ಇಲ್ಲಿ ರೋಡ್ ಮಾಡಬಾರ್ದು ಅಂತ ಮಾತಾಡಿದ್ದೀನಿ ಸರ್. ಸರ್, ಒಂದ್ ನಿಮಿಷ ಸರ್. ನಂತರ ಶಿವಲಿಂಗ ಸರ್ ಅವರು ಬಂದು ಕೇಳಿದ್ರು ಸರ್, ವಿವಿ ನಗರದ ಮೈನ್ ರೋಡ್ ಸರ್, ರೋಡ್ ತಗೊಳಕ್ಕಾಗಲ್ಲ ಸರ್, ಈಗ ಬೇಡ, ಅವ್ರ ಹತ್ರ ಮಾತಾಡಿದ್ದೀನಿ.
ಸರ್, ಆಯ್ತು. ರವಿ ಸರ್,
ತೆಗಿಬೇಕು.
ತೋರ್ಸೋಣ, ನಾನು ಈ ಥರ ಕಡ್ಡಿ ಕೊಡ್ತೀನಿ ಅದು.
ಕಡ್ಡಿ.
ಇದು ಝೂಮ್ ಮಾಡ್ಕೋಬೇಕು ಅವಾಗ.
ಝೂಮ್ ಕಮ್ಮಿ ಜಾಸ್ತಿ ಹೆಂಗ್ ಮಾಡ್ಕೋಬೇಕು?
ಕಮ್ಮಿ ಜಾಸ್ತಿ ಮಾಡ್ಕೋಬೇಕು.
ದೂರಕ್ಕೆ ಹೋದಾಗ ಹಿಂಗೆ ಮಾಡ್ಕೋಬೇಕು, ಹತ್ರಕ್ಕೆ ಬಂದಾಗ ಹಿಂಗೆ ಮಾಡ್ಕೋಬೇಕು ಹಿಂಗೆ.
ನಾನು ಚಳಿ ಸರ್ ಸರ್.
ಇದೆ ಅಂತ ಗೊತ್ತಾದ್ಮೇಲೆ ಕೆಲಸ ಯಾಕಾಗ್ಲಿಲ್ಲ? ಮತ್ತೆ ಅವರೇ ಸರ್ಕಾರದಿಂದ ಆಗಿರೋದು ಅಂತಾರೆ, ಮತ್ತೆ ನೀವೇ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀರಾ?
ಆಯ್ತು ಮೇಡಮ್, ಒಂದು ನಿಮಿಷ.
ಅದು ಸಮಸ್ಯೆ ತಾನೆ.
ಈಗ ನೋಡ್ರಿ, ಯಾವ ಇಲಾಖೆ ವಹಿಸಿದೆ ಆ ಇಲಾಖೆ ಅವರು ನಿಮ್ಮ ಒಳಚರಂಡಿ ಪ್ಲಸ್ ನೀವು ಎಲ್ಲ ಕೂತ್ಕೊಂಡು ಅಧ್ಯಕ್ಷ ಒಂದು ತುರ್ತು ಸಭೆ ಅಲ್ಲೇ ನೀವು ಇದು ಮಾಡ್ಕೊಂಡು ಕರ್ಕೊಂಡು ಅದು ಕೂಲಂಕುಷವಾಗಿ ಯಾವ ಥರ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಫೈನಲ್ ಒಂದು ಅಂತಿಮ ಅಂತಿಮ ಅಲ್ಲಿ ಸದಸ್ಯರುಗಳು ಯಾರು ಇದ್ರೆ ಅವರು ಕರ್ಸ್ಕೊಂಡು ದಯಮಾಡಿ ಅದನ್ನ ಒಂದು ಬಗೆಹರಿಸಿ, ಸರಿನಾ?
ಅದೇ ಮಾಡ್ತೀವಿ ಅಣ್ಣ.
ಏನಪ್ಪ? ನಾನೊಂದು ಅರ್ಜಿ
ಸರಿ ಮೇಡಮ್ ಅವರೇ, ಇವಾಗ ಬಾರ್ ಎಸ್ಟಿಮೇಟ್ ಅಂತ ಹೇಳಿದ್ರೆ ಇವಾಗ ಹೊಸ ಕಮಿಷನ್ ಬಂದಿದೆ, ಅವ್ರಿಗೆ ಮಾಹಿತಿ ಇದೆಯಾ? ಇಲ್ಲ. ಅಣ್ಣ, ಇಲ್ಲ ಅಣ್ಣ, ಲಾಸ್ಟ್ ವಾಟರ್ ಕ್ವಶನ್ ಅದು ಅದು ಓದ್ಬಿಡಪ್ಪ ಲಾಸ್ಟ್.
ವಿಷಯ 57-4, ಕಾರ್ಯಪಾಲಕ ಅಭಿಯಂತರರು, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿರವರ ಪತ್ರ ಸಂಖ್ಯೆ ಕಾದಮ ಕ ಮಂಡ್ಯ ವಿ ತಾಸ ಸಹ 1099/2024-25, ದಿನಾಂಕ 28-11-2024ರಲ್ಲಿ ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಗೆ ಒಳಪಡುವ ವಿವೇಕಾನಂದ ಬಡಾವಣೆಗೆ ನಗರಸಭೆ ಮಂಡ್ಯರವರ ವ್ಯಾಪ್ತಿಯಿಂದ ಕಾವೇರಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸುವ ತಗುಲುವ ಕಾಸ್ಟ್ ಶುಲ್ಕ 498.80 ಲಕ್ಷಗಳನ್ನು ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮಂಡಳಿಗೆ ಪಾವತಿಸುವಂತೆ ಮತ್ತು ವಿವೇಕಾನಂದ.